ನಿಮ್ಮ SPPC ಅವ್ನು ಫಸ್ಟ್ ಟ್ರಾನ್ಸ್ಫರ್ ಮಾಡಿ. 50 ಸಲ ಹೇಳಿದ್ದೀನಿ, ವಾರ ಮಾಡಿದ್ದೀನಿ ನಿನ್ನೆಯಿಂದ ಸರ್.
ಈಗ ಕೇಳಿಲ್ಲ.
ನಿನ್ನೆಯಿಂದ ಸರ್ ಏನು ಮಾಡೋದು ಸರ್? ಈಗ ನಾನು ನಂದಂತ ಕೇಸ್ಗೆ ಅವ್ನು ನಿಂತ್ಕೋಬೇಕಾ?
ಸಮಾಧಾನ ಗಿಧಾನ ಆಯ್ತು, ಸಮಾಧಾನ ಮಾತಾಡ.
ಅಲ್ಲ, 500 ರೂಪಾಯಿ ಪೆನಾಲ್ಟಿ ಅದು ನೋಡಿದೆ ಕೇಸ ನಿನ್ನೆ. ಆ ನೋಡಿದ್ರೆ 500 ರೂಪಾಯಿ ಪೆನಾಲ್ಟಿ ಕೇಸ್ಗೆ ನಮ್ಮ ಸೇರಿಸ್ಬಿಟ್ಟು ನಮ್ಮನ್ನ ಅವಮಾನ ಮಾಡ್ತಾರಲ್ಲ ಸರ್.
ಪಕ್ಕದ ಪಕ್ಕದ ಇವ್ರು ಕೊಟ್ಟವ್ರೆ ಸಮಸ್ಯೆ, ಪಕ್ಕದ ಮನೆ ಕೊಡ್ತಾರೆ ಅವ್ರಿಗೆ.
ನೀವು ಹೇಳ್ದಂಗೆ ನಿಮ್ಮ ಟ್ರಾನ್ಸ್ಫರ್ ತೆಗೀರಿ, ಮನೆ ಕೊಡ್ತಾರೆ ಯಾಕಂದ್ರೆ ನಾಲ್ಕು ಜನ ಇದೀವಲ್ಲ ಸರ್.
ಇವ್ರು ಕೊಡ್ತಾರೆ ಸರ್.
ಅದು ಇನ್ನಿಬ್ರು ಊರಲ್ಲಿ ಅವರೇ ಸರ್. ಅವ್ನು ವಿಶ್ವ ಅಂತ ಹೇಳೋಣ, ಈ ಸಮಸ್ಯೆ ಜಾರಿ ಮಾಡೋದು ನನ್ನ ಮನೆ ಹತ್ರ ಮಾತ್ರ ಬಂದು ಹೋಗಿರೋದು, ಪಕ್ಕದ ಮನೆಗೂ ಹೋಗಿಲ್ಲ ಸರ್. ಏನ್ ಸರ್ ಇದು ಅಂದ್ರೆ ನನ್ನನ್ನ ಅವಮಾನ ಮಾಡೋದು. ಅದು 2 ಜನ 3 ಜನ ಬರೋದು, ಮನೆ ಮುಂದ್ಗಡೆ ಅರ್ಧ ಗಂಟೆ ಕೂತಾರೆ ಸರ್ ಬೇಕು ಅಂತ. ನಾನು ಅದೇ ತಾನೇ ಡ್ರೆಸ್ಸಿಂಗ್ಗೆ ಹೊಟ್ಟೆಗೆ ಬಂದಿದ್ದೀನಿ. ಏನ್ ಮಾಡ್ಬೇಕು ಆ ದೇವಸ್ಥಾನ?
ಆಯ್ತು, ಈಗ ಆಯ್ತಪ್ಪ,
ಆಮೇಲೆ ನಮ್ಮೂರಲ್ಲಿ ಸರ್ ಹೇಳ್ತೀನಿ, ಗಾಂಜಾ ಇದಿದೆ, ಪ್ಯಾಕೆಟ್ ತೆಗಿತಾ ಇದೆ. ಈಗ ಅವು ಹೇಳೋರು ಗಾಂಜಾ ಪ್ಯಾಕೆಟ್ ಹೇಳೋಕ್ಕೂ ಭಯ ಈಗ. ಅವ್ರಿಗೆ ನಂದೇ ಅನುಭವ ಆಗೈತೆ ಅವ್ರಿಗೆ. ಅವ್ರು ಮಧ್ಯಾಹ್ನಕ್ಕೆ ಗಾಂಜಾ ಹೊಡ್ಕೊಂಡು ಓಡಾಡ್ತಾರೆ ಸರ್. ನಾನು ಕೊಡ್ಬಲ್ಲೆ ಈಗ ಮಾಹಿತಿ ಕೊಡೋಕೆ ನೀವು ವಿಶ್ವಾಸಾರ್ಹತೆನ ಉಳಿಸ್ಕೊತಾ ಇಲ್ವಲ್ಲ ನಿಮ್ಮ ಡಿಪಾರ್ಟ್ಮೆಂಟ್. ಏನು ಮಾಡ್ಬೇಕು ನಾನು? IPL ಬೇರೆ ಬೇರೆ IPL ಅಲ್ದಾನೆ ಬೇರೆ ಬೇರೆ ಮ್ಯಾಚ್ ನಡೀತದೆ.
ಏನು ಆಕ್ಷನ್ ತಗೊಳ್ಳಿ ಸರ್, ಮತ್ತು ವಿಶೇಷ ಕಾಳಜಿ ಇರಲಿ ಅಂತ
ನಾವು ಗಮನ ಹರಿಸ್ತೀವಿ, ಗಮನ ಹರಿಸ್ತೀವಿ, ಮಾಡ್ತೀವಿ ಮಾಡ್ತೀವಿ.
ಈಗ SPPC change ಮಾಡ್ಬೇಕು ಸರ್.
ಕಾಲ್ ಸರಿ ಮಾಡ್ಕೋರಿ, ಕಾಲ್ ಸರಿ ಮಾಡ್ಕೊಳ್ಳಿ.
ಹೌದು, ಈಗ ಹೋಗ್ಬೇಕು ಸರ್ ಹಾಸ್ಪಿಟ್ಲಿಗೆ.
ಆರೋಗ್ಯಕ್ಕೆ
ಇದೆಲ್ಲ ಇದ್ದಿದೆ, ಹೋರಾಟ ಇದ್ದಿದೆ.
ಅಲ್ಲಿ ನಮ್ಮ ತಾಯಿ ಅವೆಲ್ಲ ಸರ್ ಅಳ್ತಾರೆ, ಏನ ಸುಮ್ಮನೆ ಯಾಕೆ ಪಬ್ಲಿಕ್ ವರ್ಕ್ ಹೋಗಿ ನೀನು ಯಾಕೆ ಹಿಂಗೆಲ್ಲ ಸಿಗಾಕೊಂಡು ಪೊಲೀಸ್ ಗೀಲೀಸ್ ಅಡ್ಡಿ ಬರ್ತಾರಲ್ಲ ಅಂತ ಅವರು ಇದು ಮಾಡ್ತಾರೆ ಸರ್.
ನೀವು ಸರಿ ಇದ್ರೆ ಎಲ್ಲ ಸರಿ ಇದ್ದಂಗೆ. ಆಯ್ತು ಬಿಡು, ಅದು ಆ ಕೇಸ್ ಬಿಟ್ಟು ಆಮೇಲೆ ಯಾವ ಕೇಸ್ ಹಾಕಿಲ್ಲ.
ಸರ್ ದಯವಿಟ್ಟು SPPC ಇವತ್ತೇ ದಯಮಾಡಿ ನಿಮ್ಮ ಖಾಲಿ ಬಿಟ್ಬಿಡ್ತೀನಿ ನಾನು. SPPC change ಮಾಡಿ, ಭಾಳ ಕ್ರಿಮಿನಲ್ ಇದ್ದಾನೆ ಸರ್ ಅವನು.
ಆಯ್ತಾಯ್ತು ಆಯ್ತಾಯ್ತು.
ಈಗ ಆಯ್ತು ಶಿವರಾಣ, ಈಗ ಒಂದು ನಿಮಿಷ ಸರ್. ಈಗ ಇವ್ರ ಕೇಸ್ ಇದೆಯಲ್ಲ ಸರ್, ಇವ್ರ ಮೇಲೆ ಒಂದು ಯಾವ್ದೋ ಕೇಸ್ ಆಗಿ ನೋಟಿಸ್
ಸರ್ ಸರ್ ಈಗ
ಅದೊಂದು ಕೇಸ್ ಇದೆ.
ಕೊಡ್ತಾರೆ ಸರ್.
ಹೌದು,
ಸರ್ ಈಗ ಒಂದು ಯಾರೋ ದೂರು ಕೊಟ್ರೆ ಇವ್ರು ಏನು ಹೋರಾಟಗಾರರು ಅಂತ ಎಲ್ಲ ಮಾಹಿತಿ ಇದೆಯಲ್ಲ ಸರ್, ಜಿಲ್ಲೆಯಲ್ಲಿ ನಿಮಗೆಲ್ಲ ಮಾಹಿತಿ ಇದೆ. ಅದ್ರ ಜೊತೆಗೆ ಅವ್ರ ಈಗ ನೋಡಿ ಶುಗರ್ ಪೇಷಂಟ್ ಇದ್ದಿದೆ,
ಎಂಕ್ವೈರಿ ಮಾಡಿದ್ರಲ್ಲ ಸರ್,
ಅವ್ರು ದಿನ ಹೋರಾಟ
ಈಗ ಅವ್ರನ್ನ
ಹೆಂಗ್ FIR ಹಾಕ್ಬಿಡ್ತಾರೆ?
ಮಾಡ್ತಿರ್ತಾರೆ.
ಒಂದು FIR ಹಾಕಿ ಅವರು ಸರ್
ದಿನ ಒಂದೊಂದು ಕೇಸ್ ಹಾಕಿದ್ರೆ ಎಷ್ಟು ಕೇಸ್ ಹಾಕಿತ್ತು
ಹ್ಞೂ ಆಯ್ತು ಸರ್.
ಈಗ
ಮಾಡಿಲ್ಲ. ಇವ್ರ ಮೇಲೆ ಕೇಸ್
ಅದೇ
ಈಗ ಅವ್ರನ್ನ
ಹಾಕಿಲ್ವಾ? ಬಹಳ ಜನ ಹೋರಾಟಗಾರ ಮೇಲೆ ಹಂಗೇನು ಕೇಸ್ ಹಾಕಿಲ್ಲ.
ಸರ್ ಅದೇ ಈಗ ಅವರು ಮೊದಲೇ ಪೇಷಂಟ್ ಇದ್ರೆ
ಅವತ್ತೇನೋ ಪಂಚಾಯತಿಯಲ್ಲಿ ಇನ್ಸಿಡೆಂಟ್ ಆಯ್ತು ಅಂತೇಳಿ ಅದೊಂದು ಕೇಸ್ ಬಿಟ್ರೆ ಮತ್ತೆ ಕೇಸ್ ಇಲ್ಲ.
ಸರ್, ಅದಲ್ಲ, ಒಂದು ಇನ್ಸಿಡೆಂಟ್ ನಾನಿದ್ದೆ ಸರ್, ಅದು ನಾನು ಕೇಸ್ ಆಡ್ತೀನಿ ಸರ್.
ಒಂಚೂರು ಅದನ್ನ ನೋಟಿಸ್ ಅಂತ ಮುಗಿಸಿ ಸರ್, FIR ಹಾಕಿ ಅವ್ರ ಕೋರ್ಟ್ಗೆಲ್ಲ ಅಲ್ಲೇ ಮಟ್ಟಕ್ಕಿಲ್ಲ ಅವರುವೆ.
ನಾವೇನು ನ್ಯಾಯ ಕೇಳಕ್ ಹೋಗಿದ್ದು, ನಾವೇನು ಅಲ್ಲೇನ ಕ್ರೈಮ್ ಮಾಡಕ್ ಹೋಗಿದ್ವ ಸರ್? ಈ ಎರಡನೇ ಈಗ ಹಾಕಿದ ಎರಡನೇ ಕೇಸು ಸರ್, ಅದ್ರಲ್ಲಿ ನಾನು ಇಲ್ವೇ ಇಲ್ಲ ಸರ್, ನಾನು ಆಬ್ಸೆನ್ಸು.
ಹಾ ಆಯ್ತು ಆಯ್ತು, ಅದು ಚೆಕ್ ಮಾಡ್ತೀವಿ.
ಆಮೇಲೆ ನನಗೆ ಗೊತ್ತೂ ಇಲ್ಲ, FIR ಹಾಕಿಬಿಟ್ಟು ನನಗೆ ಸಮನ್ಸ್ ಬಂದ್ಮೇಲೆ ಗೊತ್ತಾಗಿರೋದು ಸರ್.
ಈಗ ಆಯ್ತು,
ನಾನು ಇದ್ರೆ ಸೇರಿಸಿ ಸರ್, ನೀವು ಪ್ರಾಬ್ಲಮ್ ಇಲ್ಲ.
ಆಯ್ತು
ಈಗ ಈಗ
ಒಂಚೂರು ಆ ಥರ ದೂರುಗಳು ಬಂದಾಗ
ಸರಿ, ಮಾಡ್ತೀವಿ ಮಾಡ್ತೀವಿ,
ಅಲ್ಲಿ ಸರ್ ಅಲ್ಲಿ ಏನಾಗಿದೆ,
ಸತೀಶ್ ಅಣ್ಣ, ಈಗ ಆಯ್ತು
ಕೊಡಿ ಕೊಡಿ
ಈಗ SPPC ಮಾಡಿದ್ರೆ ಇಲ್ಲ ನಾನು ಮುಂದಿನ ಬಂದು ಕೂರ್ತೀನಿ ಸರ್, ಅವ್ನು ಟ್ರಾನ್ಸ್ಫರ್ ಆಗ್ಬೇಕು ಸರ್
ಸರಿ ಸರ್,
ಆಯ್ತು ಆಯ್ತು.
ಅಲ್ಲಿ.
ನಾವು ಇವತ್ತು ವಿಸಿಟ್ ಸ್ಟೇಷನ್ ವಿಸಿಟ್ ಮಾಡ್ತೀವಿ.
ಏ ಮಾತಾಡ್ರಮ್ಮ.
ಈಗ ಆಯ್ತು, ನಿಧಾನ ಕೆದಳಿ. ಈಗ ಸರ್ ಸರ್ ಈಗ ಅವ್ರ FIR ಬಗ್ಗೆ 2 ತಿಂಗಳಿಂದನೇ ದೂರ ಇದು ಕೊಟ್ಟಿದಾರಂತಲ್ಲ ಸರ್ ಅರ್ಜಿನ, ಒಂಚೂರು ಪರಿಶೀಲಿಸಿ ಇದು
ಏ ಆಗಲ್ಲ ಬಿಡು, ಆಯ್ತಲ್ಲ. ಕಾಲು ಊತ ಬಂದಿದೆಯಲ್ಲ,
ಹಾಂ ತೋರಿಸಿ ಬೇಡ
ಮಾಡಿ ಅಂತ.
ತೋರ್ಸ್ರಿ
ಇವಾಗ ಹೋಗ್ಬೇಕು ಆಸ್ಪತ್ರೆ ಕರ್ಕೊಂಡು ಇವಾಗ.
ಅಪ್ಪ.
ತೋರಿಸಿ.
ಈಗ ಒಂದ್ ಕಡೆ ಹೋರಾಟಗಾರರು ದೂರ್ ಕೊಟ್ರಿಂದ ಯಾರು ವಿರುದ್ಧ ಕೊಟ್ಟಿರ್ತಾರೆ ಅವ್ರದ್ದು ಪ್ರೆಷರ್ ಇರುತ್ತೆ ಸರ್ ಬೇರೆ ಬೇರೆ ರೀತಿಲಿ.
ಹೋರಾಟ ಇದ್ದಿದ್ದು. ಹಾ
ಅದರಲ್ಲಿ ನಿಮ್ ಇಲಾಖೆ ಸಪೋರ್ಟ್ ಮಾಡ್ಲಿಲ್ಲ ಅಂದ್ರೆ
ಬನ್ನಿ, ಈ ಕಡೆ ಬನ್ನಿ, ಈ ಕಡೆ
ಈ ಕಡೆ ಬನ್ನಿ, ಈ ಕಡೆ ಬನ್ನಿ, ಈ ಕಡೆ ಬನ್ನಿ.
ಸರ್, ಪೊಲೀಸ್ ಇಲಾಖೆ ಸಪೋರ್ಟ್ ಮಾಡ್ಲಿಲ್ಲ ಅಂದ್ರೆ ಇವ್ರಿಗೆ ಇನ್ನಷ್ಟು ಹೋರಾಟ ಮಾಡೋದಿದ್ರೆ ಸಮಸ್ಯೆ ಆಗ್ಬಿಡುತ್ತೆ.
ಏ ಸೈತಾ ಇದು ಹೊರತೆಗೆ
ಹಂಗಾಗಿ ದಯಮಾಡಿ ತಾವು ಹೋರಾಟಗಾರರ ಪರವಾಗಿ ಒಂದ್ ಸ್ವಲ್ಪ ನಿಮ್
ಬನ್ನಿ ಬನ್ನಿ.
ಏನಾರ ಇದ್ರೆ ಸರ್ ನಿಮಗೆ ಇವಾಗ ತರಿಸಿ ಸರ್ ಫೈಲ.
ಸಹಕಾರ ಇರ್ಬೇಕು ಸರ್.
ಇದ್ರ ಮಾಡಿ ಸರ್ ಹಿಂಗೆ ಕೇಸ್ ಅಲ್ಲ, ಇದೇನೋ ಬಿಡಿ, ಒಂದ್ ಕೇಸ್ ಮಾಡ್ಕೊ. ಅಕ್ರಮ ಜೂಜುಕೋರರನ್ನ ಬಂಧಿಸಲೇಬೇಕು.
ಬಂಧಿಸಲೇಬೇಕು, ಬಂಧಿಸಲೇಬೇಕು.
ಜೂಜು, ಮಟ್ಕ, ಗಾಂಜಾ ಮಾರಾಟವನ್ನು ನಿಷೇಧಿಸಲೇಬೇಕು.
ನಿಷೇಧಿಸಲೇಬೇಕು, ನಿಷೇಧಿಸಲೇಬೇಕು.
ಗಾಂಜಾ, ಅಫೀಮು ಮುಂತಾದ ಮಾದಕ ವಸ್ತುಗಳ ಮಾರಾಟ ಜಾಲವನ್ನ ನಿಗ್ರಹಿಸಬೇಕು.
ನಿಗ್ರಹಿಸಬೇಕು, ನಿಗ್ರಹಿಸಬೇಕು.
ಅಕ್ರಮಗಳ ಕಡಿವಾಣಕ್ಕೆ ನಿರ್ಲಕ್ಷ್ಯ ವಹಿಸಿರುವ ಮಂಡ್ಯ ಜಿಲ್ಲಾ ಪೊಲೀಸರಿಗೆ ಹೇಳಿ ಧಿಕ್ಕಾರ. ಸುಳ್ಳು ದೂರು ದಾಖಲಿಸುತ್ತಿರುವ ಮಂಡ್ಯ ಗ್ರಾಮಾಂತರ ಪೊಲೀಸ್ ಠಾಣೆ ಅಧಿಕಾರಿಗಳಿಗೆ ಹೇಳಿ ಧಿಕ್ಕಾರ.